ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡು ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ನಿಮ್ಗೆ ಯಾವ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ. ಕಲಿಬೇಕು ಅನ್ನೋರು ನಂದು 21ನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ, ಓಕೆನಾ? ಸೊ ಇವತ್ತು market completely volatility because of Bihar ಎಲೆಕ್ಷನ್ದು result ಇರೋದ್ರಿಂದ ಮಾರ್ಕೆಟಲ್ಲಿ ತುಂಬಾ ವಾಲಟಿಲಿಟಿ ಜಾಸ್ತಿ ಇದೆ. ಸೊ ಹಾಗಾಗಿನೇ ನಾನು ಕೂಡ ಕೇರ್ಫುಲ್ಲಾಗೆ ಟ್ರೇಡ್ ಮಾಡಬೇಕು ಅಂದ್ಕೊಂಡೆ. ಇವತ್ತು ಆ್ಯಕ್ಚುಲಿ ನೀವು ಅರ್ನಿಂಗ್ಸ್ ಬಗ್ಗೆ ನೋಡೋದಕ್ಕಿಂತ ಮುಂಚೆ ಅದಕ್ಕಿಂತ ಲಾಸ್ ಬಗ್ಗೆ ನೋಡಿ ಫಸ್ಟು ನೀವು, because the way volatility is there no. ಬೆಳಗ್ಗೆನೇ ನಾನು ಒಳ್ಳೆ ಲಾಸ್ ನೋಡಿದೆ ಆ್ಯಕ್ಚುಲಿ. ಅದಾದಮೇಲೆ ಕೂಡ ಅದನ್ನು ಲೈಕ್ ಕಾನ್ಫಿಡೆಂಟಾಗಿ ಕವರ್ ಮಾಡಿದ್ದೀನಿ ನಾನು. ಸೊ ಎಲ್ಲಿಂದ ಟ್ರೇಡ್ ಮಾಡಿದೆ, ಹೇಗೆ ಟ್ರೇಡ್ ಮಾಡಿದೆ ಎಲ್ಲದನ್ನು ನಾನು ನಿಮಗೆ ಅದರಲ್ಲಿ ಗೈಡ್ ಮಾಡಿದ್ದೀನಿ. ನೋಡಿ ಒಂದು ಸಲ ಅರ್ಥ ಮಾಡ್ಕೊಳ್ಳಿ. Because ಏನಂದರೆ ನಿಮಗೆ ಮಾರ್ಕೆಟಲ್ಲಿ ವಾಲಟಿಲಿಟಿ ಇದ್ದಾಗ ಕವರ್ ಮಾಡ್ಕೊಳ್ಳೋದು easy, otherwise market always difficult to cover. Okay, ಇವತ್ತಿಂದು profit or loss ಬಗ್ಗೆ ಹೇಳೋದಾದರೆ let refresh it. Okay, ಮಾರ್ಕೆಟಲ್ಲಿ ನೀವು 30K ದುಡ್ದೀನಿ ಅಂತಲ್ಲ, ಇವತ್ತು ಓವರ್ ಟ್ರೇಡಿಂಗ್ ಆಗಿದೆ ನಂದು. ಸೊ ಕಾಲಲ್ಲಿ ಎರಡು ಟ್ರೇಡ್ ಆಗಿದೆ, ಕಾಲಲ್ಲಿ ಎರಡು ಟ್ರೇಡ್ ಮಾಡಿದ್ದೀನಿ, ಎರಡರಿಂದ ಲಾಸ್ ಇಷ್ಟಾಗಿದೆ. ಸೊ ಪುಟ್ಟಲ್ಲಿ ಎರಡು ಟ್ರೇಡ್ ಮಾಡಿದ್ದೀನಿ, ಎರಡು ಟ್ರೇಡಿಂದ ಪ್ರಾಫಿಟ್ ಇಷ್ಟಾಗಿದೆ. ಸೊ ಅಗೇನ್ ಪುಟ್ಟಲ್ಲಿ ಎರಡು ಟ್ರೇಡ್ ಮಾಡಿದ್ದೀನಿ, ಎರಡು ಟ್ರೇಡಿಂದ ಪ್ರಾಫಿಟ್ ಇಷ್ಟಾಗಿದೆ. ಸೊ ನೀವಿಲ್ಲಿ ನೋಡಬೇಕಾಗಿರೋದು important thing, this is not the thing, ಓಕೆನಾ? ಇಲ್ಲಿ ನೀವು 30,000 ದುಡ್ದೀನಿ ಅನ್ನೋದಕ್ಕಿಂತ ಇವತ್ತು ನಾನು ರಿಸ್ಕ್ ಜಾಸ್ತಿ ಇತ್ತು ನನಗೆ ಮಾರ್ಕೆಟಲ್ಲಿ, ಟ್ರೇಡಿಂಗಿಗೆ ರಿಸ್ಕು ಜಾಸ್ತಿ ಇತ್ತು ಮಾರ್ಕೆಟಲ್ಲಿ. ಯಾಕೆ ರಿಸ್ಕ್ ಜಾಸ್ತಿ ಇತ್ತು, ಹೇಗೆ ಅನ್ನೋದನ್ನು ಗೈಡ್ ಮಾಡ್ತೀನಿ. ನಾನು ಆ್ಯಕ್ಚುಲಾಗಿ ಮಿಸ್ಟೇಕ್ ಮಾಡಿದ್ದು call side trade, because call side ಟ್ರೇಡ್ನ ಮಾಡಬಾರ್ದಿತ್ತು. I thought it like Bihar election result mostly ಇವತ್ತೇನೋ NDA ಫೇವರಾಗಿ ಬರ್ಬೋದೇನೋ, ಹಾಗಾಗಿ ಮಾರ್ಕೆಟಲ್ಲಿ ಸ್ವಲ್ಪ ಅಪ್ಸೈಡ್ ಫಾಸ್ಟ್ ಮೂಮೆಂಟ್ ಇದೆ, let's take a trade, upside ಟ್ರೇಡ್ಗೆ ತೊಗೊಳ್ಳೋಣ ಅಂತ ನಾನು ಟ್ರೈ ಮಾಡಿದ್ದು. ಅದರಲ್ಲಿ ಲಾಸ್ ಆದಮೇಲೆ ಗೊತ್ತಾಯ್ತು ನನಗೆ, ಸೊ ಇದು ಅಪ್ಸೈಡ್ ಹೋಗೋದಿಲ್ಲ, ಟ್ರೇಡು ಕೆಳಗಡೆಗೆ ಬರುತ್ತೆ, just wait for it. Because call side premium ಸಿಕ್ಕಾಪಟ್ಟೆ ಹೈ ಇದ್ದಾವೆ compare to put side premium. Put side premium ತುಂಬ ಕಡಿಮೆ ಇದ್ದಾವೆ ನಿಮಗೆ ಕಾಲ್ ಸೈಡ್ ಪ್ರೀಮಿಯಮ್ ಕಡಿಮೆ ಮಾಡಿದರೆ. ಸೊ ಹಾಗಾಗಿನೇ ನಾನು ಮಿಸ್ಟೇಕ್ ಮಾಡ್ಕೊಂಡಿದ್ದೀನಿ ಅಂತ ಇಮ್ಮಿಡಿಯೇಟಾಗಿ. ಮತ್ತೆ ಇನ್ನೊಂದು ಥಿಂಗು, ಚಾರ್ಟ್ ಕೂಡ ನಿನ್ನೆ ಥರ ಇವತ್ತು ರಿಪೀಟ್ ಆಗೋ ಚಾನ್ಸಸ್ ಕಡಿಮೆ ಇತ್ತು. ಓಕೆ, ನಾನು ನಿನ್ನೆ ಚಾರ್ಟ್ ಇವತ್ತು ರಿಪೀಟ್ ಆಗುತ್ತೆ ಅನ್ನೋದು ಸುಳ್ಳದು. ಸೊ ಹಾಗಾಗಿನೇ ನನ್ನ ಮಿಸ್ಟೇಕ್ಸ್ ಏನು ಅನ್ನೋದನ್ನು ನಾನು ಅರ್ಥ ಮಾಡಿಕೊಂಡೆ. ಇಮ್ಮಿಡಿಯೇಟಾಗಿ I switch to put side trades. Put side ಟ್ರೇಡಲ್ಲಿ profit ಮಾಡ್ಕೊಂಡಿದ್ದೀನಿ. ಎಲ್ಲಿ ಮಾಡಿದ್ದೀನಿ, ಹೇಗೆ ಮಾಡಿದ್ದೀನಿ ನೋಡೋಣ. No more trades today, done for the day. So ಮತ್ತೆ ಮತ್ತೆ ಟ್ರೇಡ್ ಮಾಡೋದು ಗುಡ್ ಹ್ಯಾಬಿಟ್ ಅಲ್ಲ ಅದು, ಓಕೆನಾ? ಸೊ ಮಾರ್ಕೆಟ್ ಲೋ ಬ್ರೇಕ್ ಆಗ್ತೈತೆ ಟ್ರೇಡ್ ಮಾಡು, ಲೋ ಬ್ರೇಕ್ ಆಗ್ತೈತೆ ಟ್ರೇಡ್ ಮಾಡು, it is not a good habit, ಓಕೆನಾ? ಸೊ ಮಾರ್ಕೆಟಲ್ಲಿ ನಾನು ಎಲ್ಲಿ ಟ್ರೇಡ್ ಮಾಡಿದೆ, ಹೇಗೆ ಟ್ರೇಡ್ ಮಾಡಿದೆ, ನಿಮಗೆ ಲಾಜಿಕ್ ಅರ್ಥ ಮಾಡ್ಕೊಳ್ಳಿ. ಸ್ಟೂಡೆಂಟ್ಸ್ಗೆ ಏನು ಹೇಳಿದೆ ಅದನ್ನು ಕೂಡ ಹೇಳ್ತೀನಿ. ಸ್ಟೂಡೆಂಟ್ಸಿಗೆ ನಿನ್ನೆ ಕ್ಲಿಯರಾಗಿ ಹೇಳಿದೆ, market is trying to make higher time ಫ್ರೇಮಲ್ಲಿ M pattern type ಮಾಡ್ತಿದೆ. ಬಟ್ ಎಮ್ ಪ್ಯಾಟ್ರನ್ ಅನ್ನೋದಕ್ಕಿಂತ it should divert into head and ಶೋಲ್ಡರಿಗೆ convert ಆಗಬೇಕು, ಈಸಿ ಟ್ರೇಡ್ ಸಿಗುತ್ತೆ ಅಂತ. ಸೊ ಮಾರ್ಕೆಟ್ ಏನು ಮಾಡ್ತು, ಇವತ್ತು ಎಮ್ ಪ್ಯಾಟ್ರನಲ್ಲೇ ನೆಕ್ಲೈನ್ನ ಬ್ರೇಕ್ ಡೌನ್ ಮಾಡಿದೆ, ಓಕೆನಾ? ಸೊ ನೆಕ್ಲೈನ್ ಬ್ರೇಕ್ ಡೌನ್ ಮಾಡಿದೆ, ಬಟ್ ಏನಂದರೆ this is not like these type of M ಅಲ್ಲ ಇದು.
ಸೊ ಈ ಟೈಪ್ ಆಫ್ ಎಮ್ ಆಗಿದ್ದರೆ ನನಗೆ ವೆರಿ ಈಸಿಯಾಗಿ ನಾನು ಪುಟ್ ಸೈಡ್ ಟ್ರೇಡ್ ತೊಗೊಳ್ತಿದ್ದೆ. ಮಾರ್ಕೆಟ್ ಈ ಟೈಪ್ ಆಫ್ ಎಮ್ ಮಾಡ್ತಿದೆ ಅಂದರೆ ಸ್ಟಿಲ್ ಬುಲ್ಲಿಶ್ ಟ್ರೆಂಡಲ್ಲಿ ಎಮ್ ಆಗ್ತಿರೋದು ಅದು, ಓಕೆನಾ? ಸೊ ಹಾಗಾಗಿ ಅಗೇನ್ ಸೆಲ್ಲರ್ಸ್ನ ಟ್ರ್ಯಾಪ್ ಮಾಡಿ ಮೇಲೆ ಹೋಗೋ ಚಾನ್ಸಸ್ ಇದೆ ಅಂತ ಅಂದ್ಕೊಂಡಿದ್ದೆ ನಾನು. ಸೊ ಅದೇ ರೀಸನ್ಗೆ ಏನು ಮಾಡಿದ್ದೆ, ಮಾರ್ಕೆಟಲ್ಲಿ ಫಸ್ಟು ಲೈಕ್ 15 ಮಿನಿಟ್ಸ್ ಆದಮೇಲೆ ಯಾವಾಗ ಈ ದೊಡ್ಡ ಕ್ಯಾಂಡಲ್ ಬಂತು, ಇದೇ ನನ್ನ ಮೈಂಡ್ಸೆಟ್ನ ಸ್ವಲ್ಪ ಗಡ್ಬಡ್ ಮಾಡಿದ್ದು, ನನಗೆ ಕನ್ಫ್ಯೂಷನ್ ಆಯಿತು. ಹಾಗಾಗಿ ಏನು ಮಾಡಿದೆ, ಮಾರ್ಕೆಟು ಈ ಕ್ಲೋಸಿಂಗ್ ಪ್ರೈಸ್ನ ತೆಗೆದ್ರೆ ಡೆಫಿನೆಟಾಗಿ ಒಂದು ಅಪ್ಸೈಡ್ ಮೂವ್ ಆಗುತ್ತೆ ಅಂತ ಸುಮ್ಮನೆ ಇದೆ. ನೀವು ಬಿಲೀವ್ ಮಾಡೋದಿಲ್ಲ, ಈ ಕ್ಯಾಂಡಲ್ ವಾಲಟಿಲಿಟಿ ಯಾವ ಮಟ್ಟಕ್ಕೆ ಬಂತು ಅಂದರೆ ನನಗೆ ಫಸ್ಟ್ ಎಂಟ್ರಿ ಆಗಿ ಹಿಂಗೆ ನೋಡೋದ್ರೊಳಗಡೆ 10 ಪಾಯಿಂಟ್ ಸ್ಟಾಪ್ ಲಾಸ್ ಇಟ್ಟು, ಅಗೇನ್ ಓಕೆ ರಿಟ್ರೇಸ್ಮೆಂಟಲ್ಲಿ ಪುಲ್ ಬ್ಯಾಕಲ್ಲಿ ಎಂಟ್ರಿ ಆಗೋಣ ಅಂದರೆ ಅಗೇನ್ 10 ಪಾಯಿಂಟ್ ಸ್ಟಾಪ್ ಲಾಸ್ ಇಟ್ಟು. ಸೊ ಟೋಟಲು ನಾನು ಇದಕ್ಕೆ ಆಲ್ಮೋಸ್ಟ್ 23 ಪಾಯಿಂಟ್ ಸ್ಟಾಪ್ ಲಾಸ್ ಕೊಟ್ಟಿದ್ದೀನಿ, ಓಕೆನಾ? ಸೊ 1075 ಕ್ವಾಂಟಿಟಿ ಅಂದ್ರೂ 23 ಪಾಯಿಂಟ್ ಸ್ಟಾಪ್ ಲಾಸ್ ಕೊಟ್ಟಿದ್ದೀನಿ. So then I keep quiet, ಓಕೆನಾ? ಸೊ ದಿನ ನಿಮಗೆ ಈಗ ಸಡನ್ನಾಗಿ ಪ್ಯಾನಿಕ್ ಎಲ್ಲ ಆಗ್ತೀರಾ ನೀವು. ಈಗ ನನ್ನ ಟಾರ್ಗೆಟ್ ನಾನು ದಿನಕ್ಕೆ 10,000 ಟಾರ್ಗೆಟ್ ಅನ್ನೋನಿಗೆ ಇಮಿಡಿಯೇಟಾಗಿ 25,000 ಲಾಸ್ ತೋರಿಸ್ತಿದೆಯಲ್ಲಪ್ಪ ಅಂತ ಪ್ಯಾನಿಕ್ ಆದರೆ ನೀವು ಪ್ಯಾನಿಕ್ ಆಗಿಬಿಡ್ತೀರಾ. ಸೊ ಅಲ್ಲಿ ಪ್ಯಾನಿಕ್ ಆಗಬಾರ್ದು, ವೆಯ್ಟ್ ಮಾಡೋಣ, let's wait for it, market ಏನು ಮಾಡುತ್ತೆ ಅಂತ. Then I understood ಮಾರ್ಕೆಟಲ್ಲಿ ಚಾರ್ಟ್ ರಿಪೀಟ್ ಆಗಬೇಕಂದ್ರೆ ಸ್ವಲ್ಪ ಕಷ್ಟ. ಯಾಕೆ ಚಾರ್ಟ್ ರಿಪೀಟು? ಒಂದು, ನಿನ್ನೆ ಮಾರ್ಕೆಟ್ ಬುಲ್ಲಿಶ್ ಹೋಗಿದೆ. ಸೊ ಇಲ್ಲೆಲ್ಲಾದರೂ ಓಪನ್ ಆಗಿದ್ದಿದ್ರೆ ಡೆಫಿನೆಟಾಗಿ ಮಾರ್ಕೆಟ್ಗೆ ನಾನು ತಗೊಂಡಿದ್ದ trade perfect trade, it will breakout, then it will go upside, so correct trade ಇದು ಅಂತ. ಸೊ ನನ್ನ ಮಿಸ್ಟೇಕ್ ಏನು, ನಾನು ತೊಗೊಂಡಿರೋದು ಟ್ರೇಡ್ನ ಎಲ್ಲಿ, ನಾನು ತೊಗೊಂಡಿರೋದು ಗ್ಯಾಪ್ ಡೌನ್ ಆಗಿರೋ ಟ್ರೇಡ್ನ. It means ನನಗೆ ಇಲ್ಲಿಂದ ಇಷ್ಟು ದೂರ ಟ್ರಾವೆಲ್ ಮಾಡೋದಿದೆಯಲ್ಲ ಮಾರ್ಕೆಟ್ಗೆ ವೆರಿ ಡಿಫಿಕಲ್ಟ್. 26,000ದಿಂದ ಲೈಕ್ 25,800 ಅಂತ ಇಟ್ಕೊಳ್ಳಿ, ಆಲ್ಮೋಸ್ಟ್ 200 ಪಾಯಿಂಟ್ ಬಿದ್ದಿರೋದು. 200 ಪಾಯಿಂಟ್ನ ಮತ್ತೆ ಟ್ರಾವೆಲ್ ಮಾಡೋದು ತುಂಬ ಕಷ್ಟ ಇದೆ. So there will be chance travel ಮಾಡೋದಿಲ್ಲ ಇದು. ಸೊ ವೆಯ್ಟ್ ಮಾಡಿ ಟ್ರೇಡ್ ಮಾಡೋಣ ಅಂತ ಸುಮ್ಮನೆ ಇದ್ದೆ. Then ಯಾವಾಗ ನನಗೆ ಮಾರ್ಕೆಟಲ್ಲಿ ಇಲ್ಲೊಂದು ರಿಟರ್ನ್ ಹ್ಯಾಮರ್ ಆಯಿತು, it is one risk ತೊಗೊಳ್ಳೋ ಅಂಥ ಚಾನ್ಸ್ ಪ್ಲೇಸ್ ನನಗಿದು. ಪುಟ್ ಸೈಡ್ ಟ್ರೇಡ್ಗೆ ಒಂದು ರಿಸ್ಕ್ನ ತೊಗೋಬೋದು ನಾನಿಲ್ಲಿ, because market ಈ ಹ್ಯಾಮರ್ ಒಂದಾಗಿದೆ, market already this is not a breakout, this is the pull back ಅಂತ ಕನ್ಸಿಡರ್ ಮಾಡ್ಕೊಂಡು ಇಲ್ಲಿ ಎಂಟ್ರಿ ಆದೆ. ಈ ಕ್ಯಾಂಡಲಲ್ಲಿ ನನಗೆ ಇಲ್ಲಿಗೆ ಬಂದಾಗ exited with 10 points profit, ಓಕೆನಾ? ಸೊ ನನಗೆ ಇಮ್ಯಾಜಿನ್ ಮಾಡಿ, ಈಗ 25 ಪಾಯಿಂಟು ನಾನು ಲಾಸ್ ತೊಗೊಂಡೇನೆಂದರೆ I never waited for 25 points, 10 to 12 points ತೋರಿಸ್ತು, exit ಆದೆ, ಡನ್, ಓಕೆ. ಅದರಲ್ಲಿ ಸ್ವಲ್ಪ ಕವರ್ ಆಯಿತು. ಅಗೇನ್ ಮಾರ್ಕೆಟ್ ಸ್ವಲ್ಪ ಕೆಳಗಡೆ ಬಂದು ಸ್ಮಾಲ್ ಇದೇ 5 ಮಿನಿಟ್ಸ್ ಕ್ಯಾಂಡಲಲ್ಲೇ ಪುಲ್ ಬ್ಯಾಕ್ ಕೊಡ್ತಿತ್ತು. ಚಲೋ ಒಂದು ಮೂರು ರಿಸ್ಕ್ ತೊಗೊಳ್ಳೋಣ ಅಂತ ತೊಗೊಂಡೆ, ಅದರಲ್ಲಿ ಅಗೇನ್ 15-16 ಪಾಯಿಂಟ್ಗೆ ಎಕ್ಸಿಟ್ ಆದೆ. ಸೊ ಡನ್, ಓಕೆ, ಟೋಟಲ್ ನನ್ನ ಪ್ರಾಫಿಟ್ ಲಾಸ್ ಆಗಿದ್ದು ಕವರ್ ಆಗೋಯ್ತು. ಅಗೇನ್ ಪ್ರಾಫಿಟ್ ಎಲ್ಲಿ ಮಾಡಿದೆ? ಸೊ ಅದನ್ನು ನೀವು ಅರ್ಥ ಮಾಡ್ಕೊಬೇಕಾಗಿರೋದು. ಪ್ರಾಫಿಟ್ ಯಾವಾಗ ಅಗೇನ್ ಪ್ರಾಫಿಟ್ ಮಾಡಿದೆ ಅಂದರೆ, ಸಿ ಮಾರ್ಕೆಟ್ ಏನು ಮಾಡಿದೆ, this is the sharp selling ನಾವು ಪುಲ್ ಬ್ಯಾಕ್, ಅಗೇನ್ ಬಂದಿದೆ. So pull back, it should go like this, either it should go like this. So ಎರಡರಲ್ಲಿ ಒಂದೇ ಆಪ್ಷನ್ ಇರೋದು ಮಾರ್ಕೆಟ್ ಹತ್ರ, ಇಲ್ಲಾಂದರೆ ಮೇಲೆ ಹೋಗಬೇಕು, ಇಲ್ಲ ಕೆಳಗಡೆ ಬರಬೇಕು. ಸೊ ವೆರಿ ಈಸಿಯಾಗಿ ಪುಲ್ ಬ್ಯಾಕ್ ಬಂದಮೇಲೆ ಈ ಪುಲ್ ಬ್ಯಾಕಲ್ಲಿ ಎಂಟ್ರಿ ಆದೆ ನಾನು. ನೀವು ಬಿಲೀವ್ ಮಾಡೋದಿಲ್ಲ, ಒಂದೇ ಟ್ರೇಡು ನನಗೆ ಆಲ್ಮೋಸ್ಟ್ ಆಲು ಈ 7-8 ಪಾಯಿಂಟ್ಸ್ ಪ್ರಾಫಿಟ್ ತೋರಿಸ್ತಿತ್ತು. 8,000 ರೂಪಾಯಿ ಪ್ರಾಫಿಟಿಗೆ ಬಂದೆ. ಅಗೇನ್ ನಾನು ಪುಲ್ ಬ್ಯಾಕಲ್ಲಿ ಅಗೇನ್ ರೀ ಎಂಟ್ರಿ ತೊಗೊಂಡೆ ಇಲ್ಲೇ. Let see, ಇನ್ನೊಂದು ಸ್ವಲ್ಪ ಕೆಳಗಡೆಗೆ ಈ ಲೋ ತನಕ ಅಂತೂ ಹೋಗಿ ಬರ್ಬೋದು ಅಂತ ಅಗೇನ್ 10 ಪಾಯಿಂಟ್ ಪ್ರಾಫಿಟ್ ಸಿಕ್ತು. So I made it. So ಕಂಪ್ಲೀಟಾಗಿ 6 ಟ್ರೇಡ್ ಮಾಡಿದ್ದೀನಿ. 6 ಟ್ರೇಡ್ನು ನೀವು ಅರ್ಥ ಮಾಡ್ಕೊಳ್ಳಿ, ಲಾಜಿಕ್ ಅರ್ಥ ಮಾಡ್ಕೊಳ್ಳಿ. ಸೊ ನಾನು ಕಾಲ್ ಸೈಡ್ ಟ್ರೇಡ್ ಮಾಡಿದಾಗ ಪ್ಯಾನಿಕ್ ಆಗಿಲ್ಲ ನಾನು. It is a over trading day for me. Yes, I agree, ಇದು ಓವರ್ ಟ್ರೇಡಿಂಗ್ ಆಗಿದೆ ಇವತ್ತು. ಬಟ್ ಓವರ್ ಟ್ರೇಡಿಂಗ್ ಆದರೂ ಕೂಡ ಮಾರ್ಕೆಟಲ್ಲಿ ಪ್ರೀಮಿಯಂ ಪುಟ್ ಸೈಡ್ ತುಂಬ ಚೆನ್ನಾಗಿ ಮೂವ್ ಆಯ್ತಿತ್ತು, ಕಾಲ್ ಸೈಡ್ ಪ್ರೀಮಿಯಮ್ಗಿಂತಲೂ ಪುಟ್ ಸೈಡ್ ಪ್ರೀಮಿಯಮ್ಮು. ಆ್ಯಂಡ್ ಎಲ್ಲಿ ಇವಾಗ ಯಾರು ಎಲ್ಲಿ ಟ್ರ್ಯಾಪ್ ಆಗ್ತವ್ರೆ ಅಂತಲೇ ಹೇಳ್ತೀನಿ ಕೇಳಿ. ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಹೇಳಿದ್ದೀನಿ, whenever market is come to breakout level, wait for breakout. Breakout retracement, it will go down side. Breakout retracement, it will go down side. But ಏನು ಮಾಡಿದೆ ಮಾರ್ಕೆಟು, ಬಿಹಾರ್ ಎಲೆಕ್ಷನ್ದು ರಿಸಲ್ಟ್ ವಾಲಟಿಲಿಟಿ ಯಾವ ಮಟ್ಟಕ್ಕಿದೆ ಅಂದರೆ ಬ್ರೇಕ್ಔಟು ಆಗ್ತಿಲ್ಲ, ಈ ಕಡೆಗೂ ಹೋಗ್ತಿಲ್ಲ. ನನ್ನ ಪ್ರಕಾರ ಮಾರ್ಕೆಟ್ ಇಲ್ಲೇ ಸೈಡ್ ವೇಸ್ ಆಗಿ ಕ್ಲೋಸ್ ಆಗುತ್ತೆ. ಇಲ್ಲ ನಿಮ್ಗೆ ಇವಾಗಲೂ ಒಂದು ಬ್ರೇಕ್ಔಟ್ ಟ್ರೇಡ್ ಬೇಕಾ, ಜಸ್ಟ್ ವೆಯ್ಟ್ ಮಾಡಿ. ಇವಾಗ ನಿಮಗೆ ಓಪನ್ ಆಗಿ ನಿಮಗೆ ಹೇಳ್ತಾ ಇದ್ದೀನಿ, ಲೈಕ್ ಯೂಟ್ಯೂಬಲ್ಲಿ ಕೆಲವು ಥಿಂಗ್ಸ್ಗಳು ಹೇಳ್ತಾರೆ, ಹೇಳೋದಿಲ್ಲ. That is not my mindset. My mindset is clear. Whenever <coughs> like if you get a good trade, trade it, otherwise don't trade it. ಅಷ್ಟೇ ನನ್ನ ಮೈಂಡ್ಸೆಟ್ಟು. ಸೊ ಇವಾಗ ಏನು ಮಾಡಿದೆ ಮಾರ್ಕೆಟು, ಬೈಯರ್ಸು ಪುಷ್ ಮಾಡಿದರು, ಸೆಲ್ಲರ್ಸು ಡೌನ್ ತೊಗೊಬಂದರು, ಅಗೇನ್ ಬೈಯರ್ಸ್ ಪುಷ್ ಮಾಡ್ತಿದ್ದಾರೆ. So it means again buyers down ಸೈಡಿಗೆ ತೊಗೊಬಂದರೆ market will break very easily. Sellers ಏನಾದರೂ ನೆಕ್ಸ್ಟ್ ವೆರಿ ನೆಕ್ಸ್ಟ್ ಕ್ಯಾಂಡಲ್ ಏನಾದರೂ ಇಲ್ಲಿಗೆ ಬಂತು ಅಂದರೆ ಕಣ್ಣು ಮುಚ್ಕೊಂಡು ನಾವು ಪುಟ್ ಸೈಡ್ ಟ್ರೇಡ್ನ ಮಾಡ್ಬೋದು. ಇಲ್ಲಿಗೆ 5 ಮಿನಿಟ್ಸ್ ಕ್ಯಾಂಡಲ್ ಈ ಲೆವೆಲ್ ಕ್ಲೋಸ್ ಆಗಬೇಕು. ಕ್ಲೋಸ್ ಆಗುತ್ತೆ ಇಲ್ವೋ ನಂಗೆ ಗೊತ್ತಿಲ್ಲ, ಬಟ್ ಕ್ಲೋಸ್ ಆದರೆ ಅಂತೂ ಮಾರ್ಕೆಟಿಗೆ ತುಂಬ ಫಾಸ್ಟಾಗಿ ಕೆಳಗಡೆ ಹೋಗುತ್ತೆ. ವೆಯ್ಟ್ ಮಾಡಿ ಟ್ರೇಡ್ ಮಾಡಿ, ತುಂಬ ಈಸಿಯಾಗಿ ಟ್ರೇಡ್ ಇದು. ಸೊ ಕ್ಲೋಸ್ ಆದರೆ, ನಾನು ಇವಾಗಲೂ ಹೇಳ್ತಾ ಇದ್ದೀನಿ, ಕ್ಲೋಸ್ ಆಗುತ್ತೆ ಇಲ್ವೋ ನನಗೆ ಗೊತ್ತಿಲ್ಲ, ಕ್ಲೋಸ್ ಆದರೆ definitely it will go down side, because ಮಾರ್ಕೆಟಲ್ಲಿ ಬಯರ್ ಸ್ಟ್ರೆಂತ್ ಕಳ್ಕೊಂಡ್ಬಿಡ್ತಾರೆ. ಸೊ ಓವರ್ ಆಲ್ ಸ್ಟ್ರಕ್ಚರ್ ಬುಲಿಶ್ ಇದೆ, ಇಲ್ಲ ಅಂತ ಹೇಳೋದಿಲ್ಲ. ಸ್ಟ್ರಕ್ಚರ್ ಬುಲಿಶ್ ಇತ್ತು ಅಂದ್ರೂ market if it is opens here, I agree it will go up side ಅಂತ. ಸೊ ನಾನು ಇಲ್ಲಿ ಸ್ಮಾಲ್ ಈ ಕ್ಯಾಂಡಲ್ ನೋಡಿ ನಾನು ಟ್ರ್ಯಾಪ್ ಆದೆ. ಸೊ ಯೂಶಲಿ ನಾನು ಕ್ಯಾಂಡಲ್ ಸ್ಟಿಕ್ಸ್ ನೋಡೋದಿಲ್ಲ, that's okay. ಎಷ್ಟೇ ಎಕ್ಸ್ಪೀರಿಯನ್ಸ್ ಟ್ರೇಡರ್ ಆದರೂ ನೆನ್ಪಿಟ್ಕೊಳ್ಳಿ, ತಿಂಗಳಲ್ಲಿ 3ರಿಂದ 4 ಲಾಸ್ ಇದ್ದೇ ಇರುತ್ತೆ. ಯಾರೇ ಎಷ್ಟೇ ಎಕ್ಸ್ಪೀರಿಯನ್ಸ್ ಟ್ರೇಡರ್ ಅಂತ ಹೇಳ್ಕೊಂಡ್ರು ತಿಂಗಳಲ್ಲಿ 3ರಿಂದ 4 ಸ್ಟಾಪ್ ಲಾಸ್ ಕೊಟ್ಟೇ ಕೊಟ್ಟಿರ್ತಾರೆ. But still they make profit, because ಏನಕ್ಕೆ ಅಂದರೆ ಸ್ಟಾಪ್ ಲಾಸ್ ಬಂದು ಅವ್ರದ್ದು ಟಾರ್ಗೆಟ್ ಏನಿರುತ್ತೆ ಅಷ್ಟರಲ್ಲೇ ಇರುತ್ತೆ, ಓಕೆನಾ. ಸೊ ನಾನು ಇವತ್ತು ಆ್ಯಕ್ಚುಲಾಗಿ ನನಗೆ 25,000 ನಾನು ಲಾಸ್ ಆದಾಗ ನನ್ನ ಮೈಂಡಲ್ಲಿ ಇದ್ದಿದ್ದು ಒಂದೇ, ಇವತ್ತಿಗೆ ಅಟ್ಲೀಸ್ಟ್ 10,000 ಲಾಸಿಗೆ ತಂದು ನಿಲ್ಲಿಸ್ಬಿಟ್ಟು ಕ್ಲೋಸ್ ಮಾಡೋಣ.
ಸೊ ಅಲ್ಲಿಗೆ ನನ್ನ ದಿನದ ಲಾಸಿಗೆ ಕರೆಕ್ಟ್ ಆಗುತ್ತೆ. Let's trade it for tomorrow ಅಂತ. ಆ್ಯಕ್ಚುಲಾಗಿ ನಿನ್ನೆನೂ ಹೇಳ್ತೀನಿ ಕೇಳಿ, ನಿನ್ನೆ ನಿಮಗೆ ಯೂಟ್ಯೂಬಲ್ಲಿ ನಾನು 3000 ಪ್ರಾಫಿಟ್ ತೋರಿಸಿದ್ನಲ್ಲ, 3000 ಪ್ರಾಫಿಟ್ ಆದಮೇಲೆ ಕೂಡ ಸುಮ್ಮನೆ ಕೂತಿರ್ಬೇಕಿತ್ತು ತಾನೇ, ಕೂತಿರಲ್ಲ ನಾನು. ಸೊ ಅದಾದಮೇಲೆ ಏನು ಮಾಡಿದೆ, ಮಾರ್ಕೆಟು ಹೈಯರ್ ಹೈ ಸ್ಟ್ರಕ್ಚರಲ್ಲಿದೆ, ಮೇ ಬಿ ಇದನ್ನು ಬ್ರೇಕ್ಔಟ್ ಆದರೆ ಇಷ್ಟು ದೂರದಿಂದ ಬಂದಿದೆ ಮೇಲೆ ಹೋಗುತ್ತೆ ಅಂತ ಇಲ್ಲಿ ಟ್ರೇಡ್ ತೊಗೊಂಡೆ. ಸುಮ್ಮನೆ ಕೂರ್ಲಾರ್ದಲ್ಲೇ 3000 ಕಳಿಸ್ಬಿಟ್ಟು ಮಾರ್ಕೆಟಿಗೆ ಇನ್ನೂ 7000 ರೂಪಾಯಿ ಕೊಟ್ಬಿಟ್ಟು -7,000 ಎಕ್ಸಿಟ್ ಆದೆ ನೆನ್ನೆ, ಓಕೆನಾ. So that my okay, that is ನನಗೇನು ಅದು ತುಂಬ ಬಿಗ್ ಲಾಸ್ ಅನ್ಸೋದಿಲ್ಲ ನನಗೆ. ಅಪ್ ಟು 10K ತನಕ ನಾನು ಆರಾಮ್ಸೆ ಟ್ರೇಡ್ ಮಾಡ್ತೀನಿ, ಕಂಫರ್ಟಬಲಿ ಟ್ರೇಡ್ ಮಾಡ್ತೀನಿ. ಸೊ ಇವತ್ತು ನೋಡಿ, ಇವತ್ತು ಲಾಸ್ ಕಳೆದು I just made it that one. Suppose ನೀವೇ ಇಮ್ಯಾಜಿನ್ ಮಾಡಿ, ಆ ಲಾಸಲ್ಲಿ ಇರಲಿಲ್ಲ ಅಂದರೆ ಎಷ್ಟಿರ್ತಿತ್ತು ಮಾರ್ಕೆಟ್ ನಂದು ಪ್ರಾಫಿಟಲ್ಲಿ, ಜಸ್ಟ್ ಇಮ್ಯಾಜಿನ್. ಸೊ ನಿಮಗೆ ಗೊತ್ತಾಗುತ್ತಲ್ವಾ. ಸೊ ಇವಾಗ ನಂದು ಲಾಸ್ ಇರಲ್ಲ ಅಂದರೆ, ಸೊ ಇವು ಕೂಡ ಮೆರಿಟ್ 50K ಅಂತ ನಾನು 50K ತನಕ ಸ್ಟ್ರೆಚ್ಚೇ ಮಾಡ್ತಿರಲ್ಲ. ಆನೆಸ್ಟ್ಲಿ ಹೇಳ್ತೀನಿ, 50K ತನಕ ನಾನು ಫೈಟ್ ಮಾಡ್ತಿರಲ್ಲ. ನನಗೆ 10 to 12K ಒಂದು ಟ್ರೇಡಲ್ಲಿ ಮುಗೀತಾ ನಾನು ಮತ್ತೆ ಟ್ರೇಡೇ ಮಾಡೋದಿಲ್ಲ ಯೂಶಲಿ ಮಾರ್ಕೆಟಲ್ಲಿ. This was like ಮಾರ್ಕೆಟಲ್ಲಿ ಸ್ವಲ್ಪ ಜಾಸ್ತಿ ಆಗಿದ್ದರಿಂದ ಟ್ರೇಡ್ ಮಾಡಬೇಕಾಗಿ ಬಂತು, ಹಾಗಾಗಿ ನಾನು ಕೂಡ ಟ್ರೇಡ್ ಮಾಡಿದೆ, ಓಕೆನಾ. ಹೋಪ್ ನಿಮಗೆ ಲಾಜಿಕ್ಕು ಥಿಂಗ್ಸು ಎರಡೂ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಎಲೆಕ್ಷನ್ ರಿಸಲ್ಟ್ ಇರೋದ್ರಿಂದ ಮಾರ್ಕೆಟ್ ತುಂಬಾ ಅನ್ಸರ್ಟನಿಟಿ ಇದೆ, because bullish side market ಇದೆ, ಬೇರಿಶ್ ಸೈಡು ಇದೆ. ಸೊ ನಿಮಗೆ ಚಾರ್ಟ್ ಇದು ಅಷ್ಟೇ, ಚಾರ್ಟ್ ಲರ್ನಿಂಗ್ ಅಂತ ಏನಕ್ಕೆ ನಾನು ಕರಿತೀನಿ, ಏನಕ್ಕೆ ನಾನು ಯೂಟ್ಯೂಬ್ ಇಟ್ಕೊಂಡಿದ್ದೀನಿ ಅಂದರೆ, ನೆವರ್ ಥಿಂಕ್ it like ಪ್ರೀವಿಯಸಲ್ಲಿ ಏನಾಗಿದೆ ಇಷ್ಟು ಇದೆಲ್ಲ ಚಾರ್ಟು ನಮ್ಗೆ ಯೂಸ್ ಆಗೋದಿಲ್ಲ. ನಮಗೆ ಆಲ್ವೇಸ್ ಯೂಸ್ ಆಗೋದೇನು ಟ್ರೆಂಡಿ ಚಾರ್ಟ್ ಏನಿದೆ ಅದೇನೆ. So market is on trend ನಾವು. ಸೊ ಈಗ ನಿಮಗೆ ಲಾಸ್ಟ್ ಇವತ್ತು ಫ್ರೈಡೆ ಅಲ್ವಾ, ಸೊ ಸ್ವಲ್ಪ ವೀಡಿಯೋ ಲೆಂತಿ ಆಗುತ್ತೆ, ಬಟ್ ಅರ್ಥ ಮಾಡ್ಕೊಳ್ಳೋರಿಗೆ ಕಲಿತಿರೋರಿಗೆ ಈಸಿ ಆಗುತ್ತೆ ನಾನು ಏನು ಹೇಳ್ತೀನಿ ಅಂತ. 5 ದಿನದಲ್ಲಿ ನಾನು ಎಲ್ಲೆಲ್ಲಿ ಟ್ರೇಡ್ ಮಾಡಿದ್ದೀನಿ ನಿಮ್ಗೆ ಅರ್ಥ ಮಾಡಿಸ್ತೀನಿ, ಅರ್ಥ ಮಾಡ್ಕೊಳ್ಳಿ. ಸೊ ಇದು ದಿನ put, because of gap down market is going down side, this is trade is my put side trade here. ಇಲ್ಲಿ ನಾನು ಪುಟ್ ಸೈಡ್ ಟ್ರೇಡ್ ಮಾಡಿದ್ದೀನಿ. Next day market expectation, if it is an gap down open market will go like this, if it is an gap up open market may be sideways and it will go breakout up side ಅಂತ. So I just trade it here and made it money here, very easily done for the day. Third day same logic, market if sharp selling ಬಂತು ಅಂದರೆ market will not recover like this, so market will go like this. Done very easily. I just made it day. ಇದೇ ಇದರಲ್ಲಿ ಪುಟ್ ಸೈಡ್ ಟ್ರೇಡ್ ಮಾಡಿದ್ದೀನಿ. So fourth day simple logic use ಮಾಡ್ತಿರೋದು, there is no rocket science here. So ನಾವು ಯಾವುದೇ ರಾಕೆಟ್ ಇಂಜಿನ್ ಮಾಡ್ತಾ ಇಲ್ಲ ಇಲ್ಲಿ, ಅರ್ಥ ಮಾಡ್ಕೊಳ್ಳಿ. ಫೋರ್ತ್ ಡೇ ವೆರಿ ಸಿಂಪಲ್ ಮಾರ್ಕೆಟಲ್ಲಿ. So market is an gap up, no, there is no possibility go like this market. So there will be high possibility market will come down, hold it and break out, ಓಕೆನಾ. So I just made it for the day. ಇಷ್ಟು ದೊಡ್ಡ ಕ್ಯಾಂಡಲ್ ಆದರೂ ಅವತ್ತು ಪ್ರೀಮಿಯಮ್ ಆಗಲಿಲ್ಲ because of election things. So I just done it for the day. So ನಿನ್ನೆ ವೆರಿ ಈಸಿ ಟ್ರೇಡು, ಮೈಂಡ್ ಸೆಟ್ಟಲ್ಲಿ ಇದ್ದಿದ್ದ ಟ್ರೇಡು ತುಂಬ simple. Market is an flattish open, so sideways ಇದೆ, let's wait for it. Pull back sideways ಬಂದು ಪುಲ್ ಬ್ಯಾಕ್ ಕೊಟ್ಟು ಕೆಳಗಡೆ ಬಂದರೆ I can go with <coughs> selling side trade ಅಂತ ವೆಯ್ಟ್ ಮಾಡ್ತಿದ್ದೆ. ಮಾರ್ಕೆಟ್ ಏನು ಮಾಡ್ತು, <coughs> ಮಾರ್ಕೆಟ್ ಎಕ್ಸಾಕ್ಟ್ಲಿ ಅಪ್ ಸೈಡಿಗೆ ಬಂತು. ಬಟ್ ನಮ್ಮ ಬ್ಯಾಡ್ ಲಕ್ಕು, ಇಲ್ಲಿ ಪ್ರೀಮಿಯಂ ಮೂವ್ ಆಗೋ ಟೈಮ್ಗೆ ನಾನು ಎಕ್ಸಿಟ್ ಆದೆ, ಪ್ರೀಮಿಯಂ ಮೂವ್ ಆಗಲಿಲ್ಲ. I took it 7K loss. ಇವತ್ತೇನು ಮಾಡಿದ್ದೀನಿ, same again very simple logic. Market if it is opens here, if it is holds, definitely it will go up side. Market opened from down side, so market is and coming back to the down side, pull back down side. ಓಕೆನಾ? ಸೊ ಲಾಜಿಕ್ ಅರ್ಥ ಮಾಡ್ಕೊಳ್ಳಿ. Every day same logic, same ಥಿಂಗ್ಸ್ನ ನಾನು ಯೂಸ್ ಮಾಡ್ತಿರೋದು. I am not using any much more things here. Okay, so ಅದಲ್ದಲೇ ನಿಮಗೆ ಮಾರ್ಕೆಟಲ್ಲಿ ಇವಾಗ ನಾನು ನಿಮಗೆ ಏನು ಹೇಳಿದ್ದೀನಿ, if it is an 5 minutes candle closes here, ನಿಮಗೆ 5 ಮಿನಿಟ್ಸ್ ಕ್ಯಾಂಡಲ್ ಇಲ್ಲಿಂದ ಇಲ್ಲಿ ತನಕ ಬಂದು ಕ್ಲೋಸ್ ಆದರೆ ಮಾರ್ಕೆಟಲ್ಲಿ ವೆರಿ ಈಸಿಯಾಗಿ ಬ್ರೇಕ್ ಡೌನ್ ಸಿಗುತ್ತೆ ಅಂತ ವೆಯ್ಟ್ ಮಾಡಿ ನೋಡಿ ಬೇಕಿದ್ರೆ. ಸೊ ಮಂಡೆಗೇನು ಸಿಂಪಲ್ ಲಾಜಿಕ್, ಮಾರ್ಕೆಟ್ ಏನಾದರೂ ಇವತ್ತು ಇನ್ನೂ ಸಂಜೆ ತನಕ ಮಾರ್ಕೆಟ್ ಇದೆ, ಮಾರ್ಕೆಟ್ ಸಂಜೆ ತನಕ ಏನು ಮಾಡುತ್ತೆ ಅಂತ ನೋಡ್ದಲ್ಲೇ ನಾವೇನು ಹೇಳೋಕ್ಕಾಗೋದಿಲ್ಲ. ಸೊ ಮಂಡೆಗೆ ಅದಕ್ಕೆ ನಾನು ನಿಮಗೆ ಹೇಳ್ತಾ ಇಲ್ಲ, ಓಕೆನಾ? ಸೊ ಇವಾಗ present trade logic removes, then market will give one, at least one candle will give down side. Up side very easy ಏನಿಲ್ಲ. ಅಪ್ ಸೈಡ್ಗೆ ಹೋಗಬೇಕು ಅಂದರೆ ಮಾರ್ಕೆಟ್ ಎಕ್ಸ್ಲೇಟ್ರ್ ಕೊಟ್ಟು ಜಂಪ್ ಮಾಡಿ ಜಂಪ್ ಮಾಡಿ ಜಂಪ್ ಮಾಡಿ ಇಲ್ಲಿ ತನಕ ಬಂದು ಇಲ್ಲಿಂದ ಮೇಕ್ ಹೋಗೋದು ತುಂಬ ಕಷ್ಟ ಇದೆ. ಸೊ ರಿಸಲ್ಟು ಅನೌನ್ಸ್ ಆಗ್ತಾ ಅನೌನ್ಸ್ ಆಗ್ತಾ ಮಧ್ಯಾಹ್ನ ಮೇಲೆ ಏನಾದರೂ ಮಾರ್ಕೆಟಲ್ಲಿ ಪಾಸಿಟಿವ್ನೆಸ್ ಬಂದರೆ ಬರ್ಬೋದು. ಅಟ್ ಪ್ರೆಸೆಂಟ್ ಅಂತೂ ಮಾರ್ಕೆಟ್ ಸೈಡ್ ವೇಸ್ ಇದೆ. Okay, thank you all.